ಪ್ಲಸ್ 8 ಕೋಟಿ ಸರ್.
5 ಕೋಟಿ ಅಂದ್ರೆ ಕಿಲೋಮೀಟರ್ 328, 328 ಲೆಂಗ್ತ್ ಒಂದು.
328, ಹಾಂ ಸರ್. ಆಮ್ಯಾಗ 5.81.
ಆಮೇಲೆ 5.5 ಅಂತಂದ್ರೂ ಅಡ್ಡಿ ಇಲ್ಲ, ಹೆಚ್ಚು ಕಡಿಮೆ. ಇವೆರಡು ಪ್ಯಾಕೇಜ್ ಕೂಡಿ ಸುಮಾರು ಎಷ್ಟು? 13 ಕೋಟಿ, 13 ಕೋಟಿ ವೆಚ್ಚದಲ್ಲಿ ಈ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಇದರಲ್ಲಿ ಉಳಿತೆ, ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಉಳಿತೈತೆ. ಸೆಲೆಕ್ಟೆಡ್ ರೀಚಸ್ ಅಂತ ಮಾಡ್ಕೊಂಡಿದ್ದಾರೆ. ಅದನ್ನು ಮುಂದೆ ಬರುವಂಥ ದಿವಸದಲ್ಲಿ ಅದನ್ನು ಪೂರ್ತಿ ಮಾಡ್ತೀವಿ. ಈ ರಸ್ತೆಗೆ ಈ ಹೋದ ವರ್ಷದಿಂದ ಒಂದು ಸ್ವಲ್ಪ ದುಡ್ಡು ಬರ್ತಾ ಇದೆ. ಇದು ಹೋದ ವರ್ಷದ ಆಯವ್ಯಯದಲ್ಲಿ, ಅಂದರೆ 24-25ನೇ ಆಯವ್ಯಯದಲ್ಲಿ ಬಂದಂಥದ್ದು. 26, 25, 26ಕ್ಕೂ ಕೂಡ ಇವತ್ತು ಆಯವ್ಯಯದಲ್ಲಿ ಈ ಹಣ ಬರುತ್ತೆ. ಬಂದಾಗ ಇನ್ನು ಸೆಲೆಕ್ಟೆಡ್ ರೀಚಸ್ಸು ಮತ್ತು ಬೇಡಿಕೆ ಇದೆ. ನಾಲತ್ವಾಡದಿಂದ ಆಲೂರು ರಸ್ತೆ ಏನಿದೆ, ಆಲೂರು ರಸ್ತೆ ಕೂಡ ತೆಗೆದುಕೊಳ್ಳಬೇಕು ಅನ್ನುವಂಥ ಬೇಡಿಕೆ ಇದೆ. ಅದೇ ಪ್ರಕಾರವಾಗಿ ಯರಗಲ್ಲಿಂದ ನಮ್ಮ ಯಾವ ಊರದು, ದೇವೂರಲ್ಲ, ಇದು ಕಮಲ್ದಿನ್ನಿ, ಕಮಲ್ದಿನ್ನಿ, ಅಲ್ಲಿಗೆ ಕಮಲ್ದಿನ್ನಿಗೆ ಒಂದು ರಸ್ತೆ, ಅದು ಕೂಡ ಬಹಳ ವರ್ಷದಿಂದ ಬೇಡಿಕೆ ಇದೆ. ಹೀಗೆ ತಾಲೂಕದಲ್ಲಿ ಅತಿ ಅವಶ್ಯ ಇರ್ತಕ್ಕಂಥ ಇನ್ನೂ 10-15 ರಸ್ತೆಗಳಾಗ್ತವೆ. ಆಮೇಲೆ ಇಂಗಳಗೇರಿಯಿಂದ ಇವತ್ತು ತಾನೇ ಹೇಳಿದರು, ಇಂಗಳಗೇರಿಯಿಂದ ಕೂಚಬಾಳಿಗೆ ಹೋಗೋ ರೋಡು, ಇಂಗಳಗೇರಿ ಟು ಕೂಚಬಾಳ ಅಂತ ಕೇಳ್ತಾರೆ. ಹೀಗೆ ರಸ್ತೆಗಳು ಮೊದಲೇನು ಹೊಲಮನೆಗೆ ಅಡ್ಡಾಡುವ ರೋಡ್ಸ್ ಇದ್ದು ಅವು ಇವತ್ತು ಎಲ್ಲನೂ ಕೈಗೆತ್ತಿಕೊಳ್ಳಿ ಅನ್ನುವಂಥ ಬೇಡಿಕೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲಿ ಎರಡು ಟಿಕ್ಕಿ ದಾರಿ ಇದೆ, ಎಲ್ಲಿ ನಮ್ಮ DRRP ಲೀಸ್ಟಲ್ಲಿದೆ, ಆ DRRP ಲೀಸ್ಟಲ್ಲಿ ಇರ್ತಕ್ಕಂಥ ರಸ್ತೆಗಳನ್ನು ಆದ್ಯತೆ ಮೇಲೆ ತೆಗೆದುಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಹೆಚ್ಚು ಕಡಿಮೆ ತಾಲೂಕದಲ್ಲಿ ಇನ್ನೂ ಒಂದು ಸ್ವಲ್ಪ ರಸ್ತೆಗಳನ್ನು ಮಾಡಿಬಿಟ್ರೆ ನಮಗೇನು ಎಲ್ಲ ರೀತಿ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಸಂಪರ್ಕ ಆಗ್ತಕ್ಕಂಥ ಸಾಕಷ್ಟು ರಸ್ತೆಗಳಾಗ್ತಾ ಇದ್ದಾವೆ. ಹೀಗೆ ನಮ್ಮ ಬಾಪುರಾಯರ ಗದ್ಗೆ ಬಾ ಅಂತ ಹೇಳಿದ್ದೆ, ಬರಲಿಲ್ಲ ಅವರು. ಹಡಗಲಿಯಿಂದ ಮುಂದೆ ಅಮರಗೋಳು ಮತ್ತು ಹೋಗ್ತಕ್ಕಂಥ ರಸ್ತೆ ಏನಿದೆ, ಆ ರಸ್ತೆಯನ್ನು ಕೂಡ ನಾವು RDPR ಇಲಾಖೆಯಲ್ಲಿ ಕೈಗೆತ್ತಿಕೊಂಡು ತೊಗೊಂಡಿದ್ದೀವಿ.
ಈ 10 ಹಲವಾರು ರಸ್ತೆಗಳನ್ನು ಬೇರೆ ಬೇರೆ RDPRದಲ್ಲಿ ತೊಗೊಂಡಿದ್ದೀವಿ, PWDಯಲ್ಲಿ ತೊಗೊಂಡಿದ್ದೀವಿ, PMGSYದಲ್ಲಿ ತೊಗೊಂಡಿದ್ದೀವಿ. ಈಗ ಒಟ್ಟಾರೆ ಮುಂದಿನ ಒಂದು ನನ್ನ ಹತ್ರ ಈಗ ನಿಖರವಾದಂಥ ಮಾಹಿತಿ ಇಲ್ಲ, ನಿಮಗೆಲ್ಲರಿಗೂ ಕೊಡ್ತೀನಿ. ಮತ್ತು ಈ ಬರುವಂಥ ವರ್ಷದಲ್ಲಿ ವಿಶೇಷವಾಗಿ ನಮ್ಮ ಪ್ರಗತಿ ಪಥ, ರಾಜ್ಯ ಪ್ರಗತಿ ಪಥ ಅಂಥೇಳಿ 30 ಕಿಲೋಮೀಟರ್ ರಸ್ತೆಗಳನ್ನು ಕೊಟ್ಟಿದ್ದಾರೆ. ಅದು 20 ಕೋಟಿ ರೂಪಾಯಿ ಕೊಡಬೇಕಾಗಿತ್ತು. ಅಲ್ಲಿ 21.5 ಕೋಟಿ ನಾವು ತೊಗೊಂಡಿದ್ದೀವಿ. 21.5 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ಈ ರಸ್ತೆ ಇವತ್ತು ಅದರದ್ದು ಸಂಪೂರ್ಣವಾದಂಥ ಎಸ್ಟಿಮೇಟ್ಸು ಎಲ್ಲ ಮಾಡಿ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಹೀಗಾಗಿ RDPR ರಸ್ತೆಗಳಲ್ಲಿ ಕೂಡ ಇವತ್ತು ಹಣ ಸ್ವಲ್ಪ ಮಟ್ಟಿಗೆ ಹಣವನ್ನು ಕೊಟ್ಟಿದ್ದಾರೆ. ಇರಿಗೇಷನ್ನಲ್ಲಿ ನಮಗೆ ಹಣ ದೊರಕ್ತಾ ಇಲ್ಲ ರಸ್ತೆಗಳಿಗೆ. ಯಾಕಂದರೆ ಇರಿಗೇಷನ್ ಪೊಟೆನ್ಷಿಯಲ್ ಇದ್ದಿದ್ದಕ್ಕೋಸ್ಕರ ಇರಿಗೇಷನ್ ಪೊಟೆನ್ಷಿಯಲ್ ಕ್ರಿಯೇಟ್ ಮಾಡಿರಿ, ರಸ್ತೆಗಳಿಗೆ ಈಗ ಕೊಡೋದಿಲ್ಲ, ಹಿಂದೆ ಮಾಡಿದಂಥ ತಪ್ಪು ಮತ್ತೆ ಮಾಡೋದು ಬೇಡ ಅನ್ನುವಂಥದ್ದನ್ನು ಇರಿಗೇಷನ್ ಮಿನಿಸ್ಟರ್ ಆಗಲಿ ಮತ್ತು ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗಿದೆ. ನೋಡೋಣ, ಈ ವರ್ಷ ಆಗದೆ ಇದ್ದರೆ ಮುಂದಿನ ವರ್ಷ ಹೈಕಟ್ ರೋಡ್ಗೆ ಒತ್ತನ್ನು ಕೊಟ್ಟು ತೆಗೆದುಕೊಳ್ಳತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ರಸ್ತೆ ದೃಷ್ಟಿಯಿಂದ ಇಷ್ಟೊಂದು ಈಗ ತಾಲೂಕಿನಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಇವೆಲ್ಲನೂ ಸೇರಿದರೆ ಅಂದಾಜು ಇವತ್ತು ನಮ್ಮದು ಕೆಶಿಪ್ನಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಕೆಶಿಪ್ನಲ್ಲಿ ನಮ್ಮದು ದಿಂಡವಾರ ಟು ನಾಲತ್ವಾಡ ರಸ್ತೆ, ನಾಲತ್ವಾಡದಿಂದ ದಿಂಡವಾರ ರಸ್ತೆ ತೊಗೊಂಡಿದ್ದೀವಿ. ಅದು ಈಗ DPR ಆಗಿ ಈಗಾಗಲೇ ಸರ್ಕಾರಕ್ಕೆ ಹೋಗಿದೆ, ಕೇಂದ್ರ ಸರ್ಕಾರಕ್ಕೆ ಕೂಡ ಹೋಗಿದೆ ಪ್ರಸ್ತಾವನೆ. ಅದು ಇನ್ನೊಂದು 3-4 ತಿಂಗಳಲ್ಲಿ ಅದು ಮುಖ್ಯವಾದಂಥ ರಸ್ತೆ ಪ್ರಾರಂಭ ಆಗುತ್ತೆ. ಡೋಣ್ ಬ್ರಿಡ್ಜನ್ನು ತೆಗೆದುಕೊಂಡಿದ್ದೇವೆ ಮತ್ತು ಮುಕ್ಯಾಲ್ ಟು ತಾಳಿಕೋಟಿ ರಸ್ತೆಯನ್ನು ಕೈಗೆತ್ತಿಕೊಂಡಿದ್ದೇವೆ. ಹೀಗೆ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನು ನಾವಿವತ್ತು ಕೈಗೆತ್ತಿಕೊಂಡಿದ್ದೇವೆ. ನಿನ್ನೆ ಕೂಡ ಪೂಜೆ ಮಾಡಿದೆ. ಕೊಣ್ಣೂರಿಂದ ನಾವು ಹೂವಿನಹಿಪ್ಪರಗಿ ರಸ್ತೆಯನ್ನು ಪೂಜೆ ಮಾಡಿದ್ದೀವಿ, ನಿನ್ನೆ ಪೂಜೆ ಮಾಡಿ ಬಂದೀವಿ. ಹೀಗೆ ಸಾಕಷ್ಟು ನಾವು ಇವತ್ತು ಪ್ರಯತ್ನ ಮಾಡಿ ರಸ್ತೆಗಳಿಗೆ ಹಣವನ್ನು ಪಡಿತಕ್ಕಂಥದ್ದು ನಾವು ಮಾಡಿದ್ದೇವೆ ಅನ್ನೋಂಥ ಮಾತು ಹೇಳ್ತೇನೆ. ಮತ್ತು ವಿಶೇಷ ಅನುದಾನವನ್ನು ಕೊಡ್ತೇನೆ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಸುಮಾರು ಒಂದು 50 ಕೋಟಿ ರೂಪಾಯಿ ಪ್ರತಿ ಶಾಸಕರಿಗೆ ಕೊಡ್ತೀವಿ ಅನ್ನುವಂಥ ಮಾತು ಹೇಳಿದ್ದಾರೆ. ಅದರದ್ದು ಇನ್ನೂ ನಮಗೆ ನಿರ್ದಿಷ್ಟವಾದಂಥ ಆದೇಶ ಬಂದಿಲ್ಲ. ಅದು ಬಂತಂದ್ರೆ ಅದರಲ್ಲಿ ಸುಮಾರು ಮತ್ತೆ ಒಂದು 25 ಕೋಟಿಯಷ್ಟು ರಸ್ತೆಗಳನ್ನು ತೆಗೆದುಕೊಳ್ತೀವಿ. ಇನ್ನು 25 ಕೋಟಿ ರೂಪಾಯಿ ಬೇರೆ ಬೇರೆ ಕಾಮಗಾರಿಗಳನ್ನು ಅವರು ಅದನ್ನು ಎಷ್ಟು ಶೇಕಡ ಏನೇ ಕೊಡಬೇಕು ಅಂತ ಹೇಳ್ತಾರೆ, ಆ ಪ್ರಕಾರವಾಗಿ ಕೆಲಸವನ್ನು ಕೈಗೆತ್ತಿಕೊಳ್ತೇವೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಅಂದರೆ ಬಿಜ್ಜೂರಿಗೆ ಒಂದು ಹಸುವಿನ ಆಸ್ಪತ್ರೆ ಕೂಡ ಸ್ಯಾಂಕ್ಷನ್ ಆಗಿದೆ.
ಹೀಗಾಗಿ ಒಂದು ವಾರ ಆಯಿತು. ಬಿಜ್ಜೂರಿಗೆ ದನದ ದವಾಖಾನೆ ಕೂಡ ಆಗಿದೆ. ಎರಡು ಮಾಡಿದ್ದಾರೆ ಟೋಟಲಿ ನಮ್ಮ ತಾಲೂಕಿಗೆ 2 ದವಾಖಾನೆಗಳನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಬಿಜ್ಜೂರದ್ದು ಭಾಳ ಅವಶ್ಯ ಇತ್ತು. ಬಿಜ್ಜೂರದ ಆಸ್ಪತ್ರೆ ಕೂಡ ಸದ್ಯದರಲ್ಲೇ ಅದನ್ನು ಕೂಡ ಮುಂದೆ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ನಮ್ಮ ಆಸ್ಪತ್ರೆ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಹೇಳಿ ಮೇಲ್ದರ್ಜೆಗೆ ಏರಿಸಬೇಕನ್ನುವಂಥ ಬೇಡಿಕೆ ಏನಿದೆ ಅದು ಕೂಡ ಸರ್ಕಾರದಲ್ಲಿ ಪ್ರಸ್ತಾವನೆ ಕಳಿಸಿದ್ದೀವಿ. ಹೆಚ್ಚು ಕಡಿಮೆ ಅದು ಕೂಡ ಅಪ್ರೂವ್ ಆಗಿ ಬರುತ್ತೆ ಅನ್ನುವಂಥದ್ದು ವಿಶ್ವಾಸ ನಮ್ಮದಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೀಗೆ ಒಟ್ಟಾರೆ ಸಾಕಷ್ಟು ಅಭಿವೃದ್ಧಿಯಲ್ಲಿ ನೀರಾವರಿ ಯೋಜನೆಗಳಲ್ಲಿ ಇವತ್ತು ಹಿರೇಮೊರಾಳು ಏತ್ ನೀರಾವರಿ ನಾವಿದ್ದಾಗ ಪ್ರಾರಂಭ ಮಾಡಿದಂಥದ್ದು ಅದು ನಾಗರಬೆಟ್ಟ ಏತ್ ನೀರಾವರಿ ಅಂದರೆ ಹಿರೇಮೊರಾಳಿಗೂ ಬರ್ತದೆ. ಹಿರೇಮೊರಾಳು ಇದ್ದಾಗಿದ್ದಿಲ್ಲ, ಅದಕ್ಕೆ ಹಿರೇಮೊರಾಳು ಅಂತ ಹೇಳ್ತಾ ಇದ್ದೀನಿ. ಅಲ್ಲೊಂದಿಷ್ಟು ಕೆಲಸ ಬಾಕಿ ಇತ್ತು, ಅದು ಕೂಡ ಇವತ್ತು ಕಂಪ್ಲೀಟ್ ಆಗ್ತದೆ ನಾಗರಬೆಟ್ಟ ಏತ್ ನೀರಾವರಿಯಲ್ಲಿ. ಈ ಬರುವಂಥ ಮುಂದೆ ಅಕ್ಟೋಬರ್ ನವಂಬರ್ ಒಳಗಡೆನೆ ಅದನ್ನು ಕೂಡ ಪೂಜೆ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತು ಪೀರಾಪುರ ಬೂದಿಯಾಳು ಕೂಡ ಅಲ್ಲಿಗೂ ಕೂಡ ಇವತ್ತು ಹೆಚ್ಚಿನ ಅನುದಾನವನ್ನು ನೀಡಿ ಉಳಿದಂತಹ ಬಾಕಿ ಕೆಲಸಗಳನ್ನು ಕೂಡ ಸಂಪೂರ್ಣಗೊಳಿಸಲಿಕ್ಕೆ ಸರ್ಕಾರ ಮುಂದಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀರಾವರಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ, ರಸ್ತೆಗೆ ಹೆಚ್ಚು ಒತ್ತು ಕೊಡ್ತಾ ಇಲ್ಲ ನೀರಾವರಿ ಇಲಾಖೆಯಿಂದ. ಮತ್ತು ಅದು 107 ಕೋಟಿ, 107 ಕೋಟಿ ರೂಪಾಯಿ ನಮ್ಮ ಬ್ರಾಂಚ್ ಇದು ಯಾವುದು ಮುಳವಾಡಿ ನೀರಾವರಿಯಲ್ಲಿ ನಮ್ಮ ಹೂವಿನಪೀರ್ಗಿ ಬ್ರಾಂಚ್ ಕೆನಾಲ್ ಬರುತ್ತೆ. Hoovinapirgi branch canal tail off ಮಾಡ್ತಕ್ಕಂಥದ್ದು ಅದು 107 ಕೋಟಿ ರೂಪಾಯಿದ ಟೆಂಡರ್ ಆಗಿದೆ. ಅದು ಟೆಂಡರ್ ಇನ್ನೂ ಓಪನ್ ಆಗಿಲ್ಲ. ಅದು ಟೆಂಡರ್ಗೆ ಕೆಲವರು ಹಾಕಿದ್ದಾರೆ, ಇನ್ನೂ ಅದು ಓಪನ್ ಆಗಿಲ್ಲ. ಅದು ಕೂಡ 107 ಕೋಟಿ ರೂಪಾಯಿ ನೀರಾವರಿ ಕೆಲಸವನ್ನು ಈಗ ಕೈಗೆತ್ತಿಕೊಳ್ತಾ ಇದ್ದೀವಿ. ಸೊ ಇಷ್ಟು ಮಾತ್ರ ಈ ಕೆಲಸವನ್ನು ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಇವತ್ತು ಏನಪ್ಪ ಅಂದರೆ ಒಂದು ಪಕ್ಷಿಯ ನೋಟವನ್ನು ಇವತ್ತು ನಿಮಗೆ ನಾನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಮುಂದೆ ಡಿಟೇಲ್ ಆಗಿರ್ತಕ್ಕಂಥ ಎಸ್ಟಿಮೇಟ್ಸು ಮತ್ತೊಂದು ಎಲ್ಲ ಕೂಡ ನಾನು ಬೇಕಿದ್ದರೆ ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ತೀನಿ. ಜನರು ಕೂಡ ಸರ್ಕಾರ ಬಂದ ಮೇಲೆ ಏನು ಕೆಲಸ ಆಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ ಅಂತ ವಿರೋಧ ಪಕ್ಷದವ್ರ ಹೇಳಿಕೆಯನ್ನು ನಂಬಲಿಕ್ಕೆ ಹೋಗಬೇಡ್ರಿ. ಅವ್ರಿಗಿಂತ ಬಹಳ ವೇಗದಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ಅವರು 3 ವರ್ಷ ಮಕ್ಕೊಂಡ್ರು, ಕೊನೆಯ 2 ವರ್ಷದಲ್ಲಿ ಏನು ಮಾಡಿದ್ರು ಅಂದರೆ 2,20,000 ಕೋಟಿ ದುಡ್ಡು ಇರ್ದೇ ಸ್ಯಾಂಕ್ಷನ್ ಮಾಡಿ ಆ ಬಿಲ್ಲನ್ನು ಪಾವತಿ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಬಿಟ್ಟು ಹೋದರು BJP ಸರ್ಕಾರದವರು. ಇದು ತಿಳ್ಕೊಳ್ಬೇಕು ಜನ. 2,20,000 ಬಿಲ್ ಬಂತು, ಬಾಕಿ ಬಂತು.
ಅಂದಾಜು ಎಲ್ಲ ಇಲಾಖೆಯಲ್ಲಿ ಕೂಡ ಬಾಕಿ ಇಟ್ಟರು. ಏನಂತಾರಲ್ಲ, ಆ ತಗಡಿನ ಡಬ್ಬಿ ಬಾರಿಸಿ ಇಟ್ಟು ಹೋಗ್ತಾರಲ್ಲ, ಹಂಗೆ ಮಾಡಿದ್ರು ಅವರು. ಶಬ್ದ ಮಾಡಿದ್ರು ಹೋಗ್ಬಿಟ್ರು, ಅದರಲ್ಲಿ ಹಣನೇ ಇಲ್ಲ. ಇವತ್ತು PWDಯಲ್ಲಿ ಇವತ್ತು LOC ಬಡ್ದಾಡ್ತಾ ಇದ್ದಾರೆ. ಇವತ್ತು ಇರಿಗೇಷನಲ್ಲಿ ಬೇಕಾದಷ್ಟು ಬಿಲ್ ಪೆಂಡಿಂಗ್ ಇದ್ದಾವೆ. ಸಾಕಷ್ಟು ಒಂದೊಂದು ಇಲಾಖೆಯಲ್ಲಿ 10,000, 15,000, 20,000. ಧರ್ಮದತ್ತಿ ಇಲಾಖೆಯಲ್ಲಿ 900 ಕೋಟಿ. ಧರ್ಮದತ್ತಿ ದೇವ್ರ ಇಲಾಖೆಯಲ್ಲಿ ಬಿಡಲಿಲ್ಲ, 900 ಚಿಲ್ಲರ್ ಕೋಟಿ ಬಾಕಿ ಇಟ್ಟವರು. ಅದ್ರದ್ದು ಬಜೆಟ್ ಇರೋದು 150 ಕೋಟಿ. ಹೀಗೆ ಎಲ್ಲ ಮಾಡಿದ ಅಶಿಸ್ತಿನವಾಗಿರ್ತಕ್ಕಂಥ ಒಂದು ಹಣಕಾಸಿನ ವ್ಯವಹಾರ ಮಾಡಿದ್ದಕ್ಕೋಸ್ಕರ ಅವರು ಆರ್ಥಿಕವಾಗಿರುವಂಥ ಪರಿಸ್ಥಿತಿಯನ್ನು ನೋಡದೇ ರಾಜಕೀಯ ದೃಷ್ಟಿಯಿಂದ ಆದೇಶಗಳನ್ನು ಹೊರಡಿಸಿ ಅದನ್ನು ನಮ್ಮ ತಲೆಗೆ ಕಟ್ಟಿ ಹೋಗುತ್ತಂಥದ್ದು ಕೆಲಸವನ್ನು ಏನು ಮಾಡಿದರು, ಇದು ಜನರು ಕೂಡ ಅರ್ಥ ಮಾಡ್ಕೋಬೇಕು. ಹೀಗಾಗಿ ನಮ್ಮದು ಸ್ವಲ್ಪ ಮಟ್ಟಿಗೆ ಮೊದಲು 2 ವರ್ಷ ನಮಗೆ ಅಭಿವೃದ್ಧಿಗೆ ಹೆಚ್ಚು ಹಣ ಕೊಡಲಿಕ್ಕೆ ಆಗಿರಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೀವಿ. ಆದರೆ ಅಭಿವೃದ್ಧಿ ಅಂದರೆ ಏನು? ಗ್ಯಾರಂಟಿ ಸ್ಕೀಮನ್ನು ಕೊಟ್ಟಿವಲ್ಲ, ನೇರವಾಗಿ ಬಡವರ ಜನರ ಮನೆಗೆ ತಲುಪಿಸುವಂಥ ಕೆಲಸ ಮಾಡಿದ್ದೀವಿ. ಅಕ್ಕಿ ಕೊಟ್ಟಿವಿ, ನೇರವಾಗಿ ಬಡವರ ಜನರಿಗೆ ತಲುಪಿಸುವಂಥ ಕೆಲಸ ಮಾಡಿದ್ದೀವಿ. ಬಸ್ ಪಾಸ್ ಮಾಡಿದ್ವಿ, ನೇರವಾಗಿ ಬಡ ಜನರಿಗೆ ಕೊಡುವಂಥದ್ದು. ಇದರಲ್ಲಿ ಎಲ್ಲಿ ಕೂಡ 1 ರೂಪಾಯಿ ಲಂಚ ಇಲ್ಲ, ಎಲ್ಲಿ ಕೂಡ 1 ರೂಪಾಯಿ ಲಂಚ ಇಲ್ಲ. ನೇರವಾಗಿ ಅಕೌಂಟಿಗೆ ಬರ್ತಕ್ಕಂಥ ಕೆಲಸ ಇವು. ಒಂದು ಕುಟುಂಬಕ್ಕೆ ಸರಾಸರಿಯಾಗಿ ವರ್ಷಕ್ಕೆ 80-90 ಸಾವಿರದಿಂದ 1 ಲಕ್ಷ ರೂಪಾಯಿವರೆಗೂ ಕೂಡ ಆರ್ಥಿಕ ನೆರವು ಸಿಗ್ತಾ ಇದೆ ಇವತ್ತು. ಇದನ್ನು ನಾವು ತಿಳ್ಕೋಬೇಕು. ನೇರವಾಗಿ ಆ ಕುಟುಂಬಕ್ಕೆ ಹೋಗ್ತಾ ಇದೆ ದುಡ್ಡು, ಸರ್ಕಾರದ ದುಡ್ಡು. ಮತ್ತು ಇದು ಅಭಿವೃದ್ಧಿ ಅಲ್ಲದೆ ಏನಪ್ಪ ಅನ್ನುವಂಥ ಪ್ರಶ್ನೆ ಕೇಳಬೇಕು ನಾವು. ಬಡವರು ಇವತ್ತು ನಿಟ್ಟುಸಿರು ಬಿಟ್ಟು ಜೀವನವನ್ನು ಮಾಡ್ತಾರಂದರೆ ಅಭಿವೃದ್ಧಿಗೆ ಮತ್ತೊಂದು ಹೆಸರೇನು? ಇದು ಕೂಡ ಒಂದು ಅಭಿವೃದ್ಧಿನೇ. ಬಡವರು ಕೂಡ ಇವತ್ತು ಶ್ರೀಮಂತರಾಗಬೇಕು, ಅವ್ರ ಮಕ್ಕಳಿಗೆ ಒಳ್ಳೆಯ ಸ್ಕೂಲಲ್ಲಿ ಓದಿಸ್ಬೇಕು, ಮಾಡಬೇಕು. ಒಂದು ಯಾವುದೋ ಒಬ್ಬರು ಸಣ್ಣ ಪುಟ್ಟ ಅಂಗಡಿ ಇಟ್ಕೊತಾರೆ, ಜೀವನ ಮಾಡ್ತಾರೆ. 2,000 ರೂಪಾಯಿ ತಿಂಗಳ ಏನಪ್ಪ ಬರೋದ್ರಿಂದ ಆದಾಯ ಆಗ್ತೈತೆ ಅವ್ರಿಗೆ. ಇಂಥ 10 ಹಲವಾರು ಯೋಜನೆಗಳನ್ನು ಕೈಗೆತ್ಕೊಂಡು ಕಿರು ಸಾಲಗಳನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಯಾವ ಕಿರು ಸಾಲ ನಿಲ್ಲಿಸಿಲ್ಲ ನಾವು. ಇಲಾಖೆವಾರು ಕಿರು ಸಾಲಗಳನ್ನು ಕೊಡೋದನ್ನು ನಿಲ್ಲಿಸಲಿಲ್ಲ, ಎಲ್ಲ ಕೊಡ್ಲಿಕ್ಕೆ ಚಾಲೂ ಮಾಡಿದ್ದೀವಿ. ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಇವತ್ತು ಹೆಚ್ಚಿನ ಒಂದು ಅನುದಾನವನ್ನು ಅದಕ್ಕೆ ಏನಂತೀರಿ ನೀವು, ಅವರಿಗೆ ಮಾಸ ಗೌರವಧನವನ್ನು ಕೊಡುವಂಥದ್ದಕ್ಕೆ ಮುಂದಾದೀವಿ. ಇವೆಲ್ಲ ಏನು ಅಂತ, ಇವೆಲ್ಲ ಅಭಿವೃದ್ಧಿ ಅಲ್ಲದೆ ಮತ್ತೇನಿದು? ಹೀಗೆ ಎಲ್ಲನೂ ಕೂಡ ಇವತ್ತು ಶಾಲೆ ಮಕ್ಕಳಿಗೆ ತತ್ತಿ ವಿಪ್ರವರು ಕೂಡ ಕೊಟ್ಟರು, ನಾವು ಕೊಡ್ತಾ ಇದ್ದೀವಿ. ಇಡೀ ವಾರಗಟ್ಟಲೆ ತತ್ತಿ ಬರುತ್ತೆ ಈಗ. ಮತ್ತು ಅಭಿವೃದ್ಧಿ ಅಲ್ಲದೆ ಏನು ಇದಕ್ಕೆ, ಅದು ಏನಂತಂತೀವಿ ನೀವು? ಪೌಷ್ಟಿಕ ಆಹಾರವನ್ನು ಕೊಡೋದ್ರ ಮುಖಾಂತರ ಇವತ್ತು ಶಾಲೆಗಳನ್ನು ಸುಧಾರಣೆ ಮಾಡುವಂಥದ್ದು, ರಸ್ತೆಗಳ ಸುಧಾರಣೆ ಮಾಡುವಂಥದ್ದು, ನೀರಾವರಿ ಯೋಜನೆಗಳನ್ನು ಕೈಗೆತ್ತಿಕೊಳ್ತಕ್ಕಂಥದ್ದು, ಇವೆಲ್ಲ ಅಭಿವೃದ್ಧಿ ಅಲ್ಲದೆ ಮತ್ತೆ ಏನು ಅನ್ಬೇಕು? ಮುದ್ದೆ ಒಳಗೆ ಒಂದೇ ಊರಿಗೆ ನಾವೇನಪ್ಪ ಅಂದರೆ 2 ವರ್ಷದಲ್ಲಿ ಸುಮಾರು ಒಂದು 25ರಿಂದ 30 ಕೋಟಿ ರೂಪಾಯಿ ತಂದಿದ್ದೇವೆ. 25ರಿಂದ 30 ಕೋಟಿ ರೂಪಾಯಿ ತಂದಿದ್ದೇವೆ. ಮತ್ತು ಇದು ಅಭಿವೃದ್ಧಿ ಅಲ್ಲದೆ ಅಂದರೆ ಏನು ಅನ್ಬೇಕು ಇದಕ್ಕೆ? ಏನು ಭಾಷಾದಲ್ಲಿ ಏನು ಅನ್ಬೇಕು ಇದಕ್ಕೆ?
ಇವೆಲ್ಲ ಅಭಿವೃದ್ಧಿ ತಾನೇ. SFC grant ತರೋದಂದ್ರೆ ನಾಲ್ಕತ್ತೋಡಕ್ಕೆ 5 ಕೋಟಿ ತಂದಿದ್ದೀವಿ, ತಾಳಿಕೋಟಿಗೆ 7 ಕೋಟಿ ಕೊಡ್ತಾ ಇದ್ದೀವಿ. ಇಂದಿರಾ ಕ್ಯಾಂಟೀನ್ 3 ಊರಾಗೂ ಕೂಡ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಅದನ್ನು ಇನ್ನೂ ಸ್ವಲ್ಪ ವ್ಯವಸ್ಥಿತವಾಗಿ ಪ್ರಾರಂಭ ಮಾಡಲಿಕ್ಕೆ ಸಮಯ ಕೇಳಿದಾರಂತೆ. ಅದು ಇನ್ನು ಒಂದು 15-20 ದಿವಸದಲ್ಲಿ ಎಲ್ಲ ಸೆಟಪ್ ಮಾಡಿ ಅದನ್ನು ನಿಲ್ಲದೆ ಹಾಗೆ ಕಂಟಿನ್ಯೂಸ್ ಆಗಿ ರನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮುದ್ದೇಬಿಹಾಳಕ್ಕೆ 8 ಕೋಟಿ, SFC Muddebihal 8 ಕೋಟಿ.
ಮುದ್ದೇಬಿಹಾಳಕ್ಕೆ 8 ಕೋಟಿ SFC grant ನಾವು ತಂದಿದ್ದು ಮೊನ್ನೆ. ಬಿಲ್ಡಿಂಗ್ ಗ್ರಾಂಟ್ ಅಲ್ದೇ, ಬಿಲ್ಡಿಂಗಿಗೆ 10 ಕೋಟಿ ಅಲ್ದೇ ಮತ್ತೆ 8 ಕೋಟಿ.
UGD.
ಮತ್ತು UGDದು UGD ಸುಮಾರು ಎಲ್ಲ ಸೇರಿ ಏನಪ್ಪ ಅಂದ್ರೆ ಒಂದು UGD Nalatwad, Muddebihal, Talikote ಸೇರಿ ಅದು ಒಂದು 42 ಕೋಟಿ ರೂಪಾಯಿ, ಒಂದಲ್ಲ 2 ರೂಪಾಯಿ ಅಲ್ಲ. ಮತ್ತು ಇದು ಅಭಿವೃದ್ಧಿ ಅಲ್ಲದೆ ಏನು ಹೇಳಿ? ಅದಕ್ಕೆ ಇದನ್ನು ನಮ್ಮ ಜನ ಏನದಾರಲ್ಲ, ದಯವಿಟ್ಟು ನೀವು ನಿಮ್ಮ ನಿಮ್ಮ ಆಮೇಲೆ ರೈತರಿಗೆ ಬೀಜ, ಗೊಬ್ಬರ ಯಾವುದಕ್ಕೂ ತೊಂದರೆ ಮಾಡಿಲ್ಲ, ಯಾವುದಕ್ಕೂ ತೊಂದರೆ ಆಗಿಲ್ಲ. ಮಳೆ ಆಗ್ತಾ ಇದ್ದಂತಾನೆ ಬೀಜ ಸ್ಟಾಕ್ ಇದೆ. ನಿಮ್ಗೆ ಯಾವ ಥರ ಬೇಕು ಆ ಬೀಜ, ತಳಿ ಬೀಜ ಸಿಗ್ತಾ ಇದೆ. ಈಗ ಗೊಬ್ಬರದ ಕೊರತೆ ಇಲ್ಲ, ಬೀಜದ ಕೊರತೆ ಇಲ್ಲ, ಎಣ್ಣೆ ಪುಡಿ ಕೊರತೆ ಇಲ್ಲ. ಯಾವುದಕ್ಕೂ ತೊಂದರೆ ಮಾಡ್ತಾ ಇದ್ದೀವಿ, ಯಾವುದಕ್ಕೂ ತೊಂದರೆ ಆಗ್ತಾ ಇಲ್ಲ. ಅದಕ್ಕೆ ಅರ್ಥ ಮಾಡ್ಕೋಬೇಕು. ಕೇವಲ ರಾಜಕೀಯ ಭಾಷಣಗಳನ್ನು ಮಾಡಿ ಟೀಕೆ ಮಾಡೋದ್ರಿಂದ TV ಮುಖಾಂತರ ನೋಡಿ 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 ಜನರು ಏನಂದರೆ, ಒಂದು ಗಾದೆ ಮಾತಿದೆ, ಒಂದು ಸುಳ್ಳನ್ನು 1000 ಸಲ ಹೇಳಿದ್ರೆ ಅದು ನಿಜ ಆಗುತ್ತೆ ಅನ್ನುವಂಥ ಮಾತನ್ನು. ಹಾಗೆ ಇವರು ಬರೇ ಸುಳ್ಳು ಮುಂಜಾಲಿಂದ ಸಂಜೆ ತನಕ ಏನಪ್ಪ ಅಂದ್ರೆ ಸತ್ಯಕ್ಕೆ ದೂರ ಇರತಕ್ಕಂಥ ಸಂಗತಿ ಜನರ ಕಿವಿಗೆ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ನೀವು ಯಾರೂ ಕೂಡ ಅದನ್ನು ತಲೆಗೆ ಹಾಕೋಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಕ್ಷವಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದನ್ನು ಪತ್ರಿಕಾ ಮಾಧ್ಯಮದವರು ವಿಶೇಷವಾಗಿ ತಮ್ಮ ಲೇಖನ ಮುಖಾಂತರ ಜನರನ್ನು ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಕೂಡ ತಾವು ಮಾಡಬೇಕು ಅಂತ ನಾನು ಕಳಕಳಿಯ ವಿನಂತಿ ತಮ್ಮಲ್ಲಿ ಮಾಡ್ಕೋತೇನೆ. ಯಾಕಂತಂದರೆ ನಿಮ್ಮ ಮಾಧ್ಯಮದ ಮುಖಾಂತರ ಜನರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯ. ಅದಕ್ಕೆ ನಿಜ ಸ್ಥಿತಿ, ನಿಜ ಸಂಗತಿಗಳನ್ನು ಬರೆಯುವಂಥದ್ದನ್ನು ಮುಂದಾಗ್ರಿ. ಅದು ಬಿಟ್ಟು ಸಣ್ಣ ಪುಟ್ಟ ಯಾವ ವಿಷಯಗಳು ಅಥವಾ ವಿಷಯಾಂತರವಾಗಿರ್ತಕ್ಕಂಥ ವಿಷಯಗಳನ್ನು ಬಹಳ ಅದಕ್ಕೆ ಮಹತ್ವ ಕೊಟ್ಟು ಬರೀತಕ್ಕಂಥ ಅವಶ್ಯ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಸೇರಿ ಅಭಿವೃದ್ಧಿಯ ಕಡೆ ನಾವೆಲ್ಲರೂ ಕೂಡಿ ಒಂದು ಅಭಿವೃದ್ಧಿಯ ಹರಿಕಾರವನ್ನು ನಾವೆಲ್ಲರೂ ಸೇರಿ ಮಾಡುವಂಥದ್ದಕ್ಕೆ ಮುಂದಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಗುತ್ತಿಗೆದಾರರಾದಂಥ ಅಸ್ಕಿಯವರು ಮತ್ತು ವಿಭೂತಿಯವರು ಈ ರಸ್ತೆಗಳನ್ನು ತೆಗೆದುಕೊಂಡಿದ್ದಾರೆ. ಗುಣಮಟ್ಟದ ಕೆಲಸವನ್ನು ಮಾಡಿ ಅಂತ ನಾನು ಕೇಳ್ತೇನೆ. ದಯವಿಟ್ಟು ನಿಮಗೆ ನಿಗದಿಪಡಿಸಿದಂಥ ಸಮಯದಲ್ಲೇ ಮಾಡಿ ಮುಗಿಸ್ತಕ್ಕಂಥದ್ದು ಮಾಡಲಿ. ಮತ್ತು ಇಲ್ಲಿ ಬಂದಂಥ ಎಲ್ಲ ರೈತರು ಯಾರ್ಯಾರ ಜಮೀನುಗಳಿದ್ದಾವೆ, ಇದು ರೋಡಿನ ವಿಡ್ತು ಆಗಲೇ MDR ಆಗಿ ಅಪ್ಗ್ರೇಡ್ ಆಗಿ ಸುಮಾರು ಇದು ಒಂದು 25 ವರ್ಷ ಆಗಿದೆ ಇದು ರೋಡ್. ಸೊ ಆ ರಸ್ತೆ ಬದುನಲ್ಲಿ ಏನೇ ಕೆಲಸ ಮಾಡಬೇಕಿದ್ರೆ ತಕರಾರು ತೊಂಟೆ ಮಾಡಲಿಕ್ಕೆ ಹೋಗಬೇಡಿ, ದಯವಿಟ್ಟು ಸಹಕರಿಸಿ. ಈ ರಸ್ತೆ ನಿಮಗೋಸ್ಕರ ಮಾಡುವಂಥ ರಸ್ತೆ, ನಿಮಗೆ ಅನುಕೂಲ ಆಗಲಿ ಅಂತ ಮಾಡ್ತಕ್ಕಂಥ ರಸ್ತೆ ಇದು. ಅದಕ್ಕೆ ನೀವೆಲ್ಲರೂ ಸಹಕಾರ ಮಾಡಿ ಗುಣಮಟ್ಟದ ಒಂದು ಅಭಿವೃದ್ಧಿಯ ಕೆಲಸ ಆಗಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಮತ್ತೊಮ್ಮೆ ಕೇಳ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.